ತುಂಬಾ ಬಿದಿರು ಎಲ್ಲ ಕಡೆಯಲ್ಲೂ ಆ ಕೆಂಪು ಬಿದಿರು ಬೆಳೆಯುತ್ತಾ ಉಂಟು. ಅದನ್ನ ತುಂಡು ಮಾಡಿ ಅದರಲ್ಲಿ ಹಾಕಿದ್ದು. ಇದು ನಮ್ಮ ಪ್ಲಾಸ್ಟಿಕ್ ಕವರ್ ಸ್ವಲ್ಪ ದೊಡ್ಡ ಗಿಡವು ಇದರಲ್ಲಿ ಮಾಡ್ಬೋದು ಅಂತ ಹೇಳಿದ್ರೆ ಮಣ್ಣು ಜಾಸ್ತಿ ನಿಲ್ತದೆ ಮತ್ತು ಗಿಡಕ್ಕೆ ಯಾವುದೇ ಹಾನಿ ಇಲ್ಲ.
ಪ್ರತಿದಿನ ನಿಮ್ಮ ಒರಿಜಿನಲ್ ವೆರೈಟಿಯ, ನಿಮ್ಮ ಊರಿನ, ನಿಮ್ಮ ನೀರಿನ, ನಿಮ್ಮ ಮಣ್ಣಿನ ಕಂಟೆಂಟ್ ನಾವು ಕೊಡ್ತಾ ಇರುವಂಥದ್ದು. ಅವ್ರು ಯಾರೋ ಆನ್ಲೈನ್ ಅಲ್ಲಿ ಕೊಡುವಂಥವ್ರು, ಅವ್ರು ನಿಮ್ಮೂರಿನ ಬಗ್ಗೆ ಯಾರು ಹೇಳ್ತಾ ಇಲ್ಲ. ಅವ್ರು ಯಾವುದೋ ಒಂದು ಊರಲ್ಲಿ ಏನೋ ಒಂದು ತೋರಿಸ್ತಾರೆ.
ಅಷ್ಟು ಮೊದಲು ನಟ್ಟದ್ದು ಈ ರಂಬುಟಾನ್ ಮರ, ನೀವು ನೋಡ್ಬೋದು ದೊಡ್ಡ ಮರ ಇದು. ಇದಕ್ಕೆ 20 ವರ್ಷ ಆಯ್ತು. ಇದು ಎಲ್.ಸಿ. ಸೋನ್ಸಿನವರಿಂದ ಒಂದು ಬೀಜದ ಗಿಡ ತಂದು ನಟ್ಟದ್ದು ನಾನು.
ಇಂಥದ್ದೊಂದು ಗಿಡ ತಗೊಂಡು ಹೋದ್ರೆ ಮನೆಯಲ್ಲಿ ನೆಟ್ಟರೆ ತುಂಬಾ ಉಪಯೋಗ ಆಗುದು. ನೋಡಿ ಎಷ್ಟು ಅಂಬಟೆ ಆಗಿದೆ ಇದರಲ್ಲಿ. ನಮಗೆ ಆಸೆ ಆಗ್ತದೆ ಇದನ್ನು ನೋಡುವಾಗ, ಅಷ್ಟು ಗೊಂಚಲು ಗೊಂಚಲಾಗಿದೆ. ಇದಕ್ಕೆ ವೆರೈಟಿಗೆ ಹೆಸರು ಇದೆ ಸರ್?
ಅದರಲ್ಲಿ ಲಾಸ್ಟ್ ಈ ಅಡಿಕೆ ಅದರ ಸಿಪ್ಪೆಯನ್ನೆಲ್ಲ ಸ್ವಲ್ಪ ಸುಡುಮಣ್ಣೆಲ್ಲ ಹಾಕಿ ಒಂದು ಸೂಟಾನ್ ತರ ಮಾಡುವುದು. ಮಾಡಿ ಅದಕ್ಕೆ 4 ಬೀಜ ಹಾಕಿ ಬಿಡುವುದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಮೊನ್ನೆ ಒಂದು ಕರಿಮೆಣಸು ಪಾರ್ಟ್ 3 ಅಂತೇಳಿ ಒಂದು ವಿಡಿಯೋ ಹಾಕಿದ್ದೆ. ಮುಡಿಪು ಪಕ್ಕದ ಇರದ ಅಬ್ದುಲ್ ಖಾದರ್ ಅವರ ವಿಡಿಯೋ. ಪಪ್ಪಾಯಿ ಮರದ ಮೇಲ್ಗಡೆ ಡ್ರ್ಯಾಗನ್ ಬೆಳೆದಿರುವಂಥದ್ದು. ಅದೇ ರೀತಿ ಅಲ್ಲಿ ಡ್ರ್ಯಾಗನ್ಗೆ ಒಂದು ಉತ್ತಮವಾಗಿರುವಂಥ ಸಲಹೆಯನ್ನು ಅವರು ಕೊಟ್ಟಿದ್ರು. ಕರಿಮೆಣಸಲ್ಲಿ ಬೇರೆ ಬೇರೆ ವಿಧಾನದ ಗಿಡಗಳನ್ನು ಹೇಗೆ ಮಾಡೋದು ಅನ್ನುವಂಥ ಒಂದು ಸಣ್ಣ ಡೆಮೋವನ್ನು ತೋರಿಸಿದ್ರು. ಗಿಡಗಳ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟರು. ಆದರೆ ಅವರ ಮನೆಯಲ್ಲಿ ತುಂಬ ಸುಂದರವಾಗಿ ಕೈತೋಟವನ್ನು ಮಾಡ್ತಾರೆ. ಮನೆಗೆ ಬೇಕಾದ ತರಕಾರಿಯನ್ನು ಮನೆಯಲ್ಲೇ ಬೆಳೀತಾರೆ. ಅದರಲ್ಲಿ ಒಂದು ವಿಶೇಷ ಅಂತ ನನಗೆ ಅನ್ನಿಸಿದ್ದು, ಬಿದಿರಿನ ಓಟೆಯ ಮುಖಾಂತರ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹೇಗೆ ಗಿಡವನ್ನು ಮಾಡ್ತಾರೆ, ಅದೇ ರೀತಿಯಲ್ಲಿ ಬಿದಿರಿನ ಓಟೆಯ ಮುಖಾಂತರ ಅಡಿಕೆಯ ಗಿಡಗಳನ್ನು ಮಾಡುವಂಥದ್ದು. ಅದೇ ರೀತಿಯಲ್ಲಿ ಅಡಿಕೆಯ ತುಂಡು ಇರ್ತದಲ್ಲ, ಅಡಿಕೆಯ ಕಂಬ, ಆ ಕಂಬವನ್ನು ತುಂಡು ಮಾಡಿ ಅದರ ಮಧ್ಯದಲ್ಲಿರುವಂಥ ಹೋಲ್ ಮಾಡಿ ಅದರಲ್ಲಿ ಗಿಡ ಮಾಡುವಂಥದ್ದು. ಇಂಥದ್ದು ನಿಸರ್ಗ ಸ್ನೇಹಿಯಾಗಿರುವಂಥ ತುಂಬ ವಿಚಾರಗಳು ಅವರ ಹತ್ರ ಇದೆ. ನಾವು ಇದನ್ನೆಲ್ಲ ನಿಮಗೆ ಕಳಿಸುವಂಥದ್ದು ಯಾಕೆ ಅಂತ ಹೇಳಿದ್ರೆ, ನೀವು ಒಂದಷ್ಟು ಜನರಿಗೆ ಕಳಿಸಿದಾಗ ಅದರಿಂದಾಗಿ ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅಂತ. ನೀವೇನು ಕೆಲಸಗಳು ಮಾಡಬೇಕಾಗಿಲ್ಲ. ನೀವು ನೋಡಿರ್ಬೋದು, ಆನ್ಲೈನಲ್ಲಿ ತುಂಬ ಟ್ರೈನಿಂಗ್ಗಳು ಬರ್ತದೆ, ಕ್ಲಾಸ್ಗಳ ಬಗ್ಗೆ ಬರ್ತದೆ. ಒತ್ತಿ ಅಂತ ಹೇಳಿದಾಗ ಒಂದು ಕ್ಲಾಸಿಗೆ 500 ರೂಪಾಯಿ, 1000 ರೂಪಾಯಿ, 2 ಕ್ಲಾಸಿಗೆ ತಿಂಗಳ ಪ್ಯಾಕೇಜ್, ಈ ರೀತಿ ಬೇರೆ ಬೇರೆ ಬರ್ತದೆ ಕೃಷಿ ಬಗ್ಗೆ. ಆದರೆ ಒಂದು ಫ್ರೀಯಾಗಿ ಪ್ರತಿದಿನ ನಿಮ್ಮ ಒರಿಜಿನಲ್ ವೆರೈಟಿಯ, ನಿಮ್ಮ ಊರಿನ, ನಿಮ್ಮ ನೀರಿನ, ನಿಮ್ಮ ಮಣ್ಣಿನ ಕಂಟೆಂಟ್ ನಾವು ಕೊಡ್ತಾ ಇರುವಂಥದ್ದು. ಅವ್ರು ಯಾರೋ ಆನ್ಲೈನಲ್ಲಿ ಕೊಡುವಂಥವ್ರು, ಅವ್ರು ನಿಮ್ಮೂರಿನ ಬಗ್ಗೆ ಯಾರು ಹೇಳ್ತಾ ಇಲ್ಲ. ಅವ್ರು ಯಾವುದೋ ಒಂದು ಊರಲ್ಲಿ ಏನೋ ಒಂದು ತೋರಿಸ್ತಾರೆ. ಆದರೆ ನಾವು ತೋರಿಸ್ತಿರೋದು ನಿಮಗೆ ಗುರುತ ಇರುವವರು, ನಿಮ್ಮ ಸಂಬಂಧಿಕರು, ನಿಮ್ಮ ಪರಿಚಯಸ್ಥರ ಊರುಗಳ ಕಂಟೆಂಟ್ಗಳನ್ನು ತೋರಿಸ್ತಿರುವಂಥದ್ದು. ಆ ಕಾರಣಕ್ಕೋಸ್ಕರ ಜಸ್ಟ್ 1 ಸೆಕೆಂಡ್ ಒಂದು ಸಲ ನಿಮ್ಮ ಎಲ್ಲ ಊರಿನ ಗ್ರೂಪ್ಗಳಿಗೆ ಕಳಿಸಿದ್ರೆ, ಯಾಕಂದ್ರೆ ನಾನು ಮಾಡುವಂಥ ಕಂಟೆಂಟ್ಗಳು ಎಲ್ಲ ರೈತರಿಗೆ ಉಪಯೋಗ ಆಗುವಂಥದ್ದು. ಈ ವಿಡಿಯೋನ ಹಾಕಿದ್ರೆ ಯಾರು ಜೋರು ಮಾಡ್ಲಿಕ್ಕಿಲ್ಲ, ಈ ವಿಡಿಯೋನ ಫಾರ್ವರ್ಡ್ ಮಾಡಬೇಡಿ ಅಂತೇಳಿ. ಇನ್ನೂ ಇಂಥ ವಿಡಿಯೋ ಕಳಿಸು ಅಂತ ನಿಮ್ಗೆ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಇಷ್ಟರವರೆಗೆ ಅದನ್ನು ಫಾರ್ವರ್ಡ್ ಮಾಡ್ತಿದ್ದೀರಿ. ಅದೇ ರೀತಿಯಲ್ಲಿ ಮುಂದಕ್ಕೂ ಕೂಡ ಫಾರ್ವರ್ಡ್ ಮಾಡಿ. ಅದೇ ರೀತಿಯಲ್ಲಿ ಎಷ್ಟೋ ಜನರಿಗೆ ಅನ್ಸುತ್ತೆ ಒಂದು ಕಂಟೆಂಟ್ ನೋಡಿದಾಗ, ಓ ಈ ರೀತಿ ಆದ್ರೆ ನಮ್ಮೂರಲ್ಲಿ ಈ ರೀತಿ ಒಬ್ರು ಇದ್ದಾರೆ ಅಂತ ಅನ್ಸುತ್ತೆ. ನನಗೆ ತುಂಬ ಜನರು ಫೋನ್ ಮಾಡ್ತಿರ್ತಾರೆ. ಆದ್ರೆ ಎಷ್ಟೋ ಜನರಿಗೆ ಅದನ್ನು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಗೊತ್ತಿಲ್ಲ. ಖಂಡಿತವಾಗಿ ನೀವು ಯಾರನ್ನು ಬೇಕಾದರೂ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಕೃಷಿಯ ವಿಷಯ ಇದೆ, ಒಂದು ವಿಶೇಷತೆಗಳಿದೆ, ಅವ್ರಿಗೊಂದಷ್ಟು ನೀವು ಮಾಡೋ ವಿಡಿಯೋದಿಂದ ಉಪಯೋಗ ಆಗುತ್ತೆ, ಪ್ರಚಾರ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿದ್ರೆ, ನಿಜವಾಗ್ಲೂ ಅವರು ಜೆನ್ಯೂನ್ ಸಾವಯವ ಕೃಷಿಕರು ಅಥವಾ ಒಳ್ಳೆ ಕೃಷಿಕರು ಅಂತ ಹೇಳಿದ್ರೆ ಅವರು ಖಂಡಿತವಾಗಿಯೂ ಸಂಪರ್ಕ ಮಾಡಿ ನಿಮ್ಮ ಎದುರುಗಡೆ ಅವರನ್ನು ಸಂದರ್ಶನ ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಯಾರಿಗೆಲ್ಲ ಆ ರೀತಿಯ ನಿಮ್ಮ ಮನೆ ಪಕ್ಕದಲ್ಲಿ ಯಾರು ಈ ರೀತಿ ಇದ್ರೆ ಖಂಡಿತವಾಗಿಯೂ ನನ್ನ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಕಾಲ್ ಮಾಡಿದ್ರು ಕೂಡ ನಾನು ಪಿಕ್ ಮಾಡ್ತೇನೆ, ಮಾಹಿತಿಗಳನ್ನು ಕೊಡ್ತೇನೆ. ಇವತ್ತು ನಾವು ಖಾದರ್ ಅವರ ಕೈತೋಟದ ಎರಡನೇ ಭಾಗವನ್ನು ಸಂಪೂರ್ಣವಾಗಿ ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ ಖಾದರ್ ಅವರ ಕೈತೋಟದ ಪ್ರಪಂಚಕ್ಕೆ. ಅಬ್ದುಲ್ ಖಾದರ್ ಅವರ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಆರಾಮ.
ಒಂದು ಕೇರಳ ಗಡಿಗೆ ನೀವು ನನ್ನನ್ನು ಕರೆಸಿದ್ರಿ ಅಲ್ಲ,
ಸ್ವಾಗತ ನಿಮಗೆ ಕೇರಳ, ಕರ್ನಾಟಕದಲ್ಲಿ ಕೇರಳ ಗಡಿ ಭಾಗ ಹೇಳಿದ್ರೆ ನಾವು ಕೃಷಿ ಕುಟುಂಬದವರಿಂದ ಬಂದವರು. ಮೊದಲು ಗದ್ದೆ ಇತ್ತು, ಮತ್ತೆ ಈಗ ಅಡಿಕೆಯಲ್ಲಿ ಕೊಕ್ಕೋ, ಈಗ ಒಂದೊಂದೊಂದು ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ವೆರೈಟಿ ಅಂತ ಸ್ಟಾರ್ಟ್ ಮಾಡಿದ್ದು ಹಾಗೆ.
ಅಲ್ಲ ಅಲ್ಲ ಮಾಡ್ತಿದ್ವಿ.
ಅದೇ ಅದೇ.
ಇದೊಂದು ಭಾರಿ ಆಸಕ್ತಿದಾಯಕ ವಿಷಯ. ಯಾಕಂದ್ರೆ ನಾವು ತುಂಬಾ ಹೊರ ದೇಶದ್ದು ಫ್ರೂಟ್ಸ್ ಬಗ್ಗೆ ಮಾತಾಡ್ತೇವೆ, ಆದ್ರೆ ಈ ಅಂಬಡೆ ಇದೆ ಅಲ್ಲ, ಇದು ನಮ್ಮ ಪಕ್ಕ ತುಳುನಾಡಿದ್ದು.
ಹೌದು, ಅದೇ ನಮ್ಮ ನಮ್ಮ ತಳಿಯ.
ಇವತ್ತು ಘಟ್ಟದ ಮೇಲೆ ಹೆಚ್ಚಾಗ್ತಿದೆ, ಆದ್ರೆ ಅದು ಹೆಚ್ಚು ತುಳುನಾಡಿದ್ದು.
ಅದೇ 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 ಅದೇ.
ಇದು ಯಾವ ವೆರೈಟಿ ಇದು? ಇಷ್ಟ ಆಗಿದೆ ಅಲ್ಲ ಇದರಲ್ಲಿ?
ಇದು ಇಷ್ಟಲ್ಲ, ಇದರಲ್ಲಿ ಒಂದು 2 ಕ್ವಿಂಟಲ್ ತನಕ ಇತ್ತು. ಇಲ್ಲಿ ತುಂಬಾ ಜನ ಬರುವುದರಿಂದ ಎಲ್ಲವದನ್ನು ಎಲ್ಲರೂ ಚೂಟಿ ಚೂಟಿ ಮುಗಿತಾರೆ, ಗೆಲ್ಲೆಲ್ಲ ನೆಲಕ್ಕೆ ಅಂಟುಕೊಂಡಿತ್ತು.
ಹಾ ಹಾ
ಇದರೊಂದು ವಿಶೇಷ ಅಂತ ಹೇಳಿದರೆ ಇದು ಗೊಂಚಲು ಗೊಂಚಲ ಆಗುವುದು.
ಹಾ,
ಮತ್ತೆ ಒಂದು ಸೀಸನ್ ಅಲ್ಲ, ಪ್ರತಿಯೊಂದು ಸೀಸನ್ ಅಲ್ಲಿ ಇಲ್ಲಿ ಕಾಯಿ ಇರ್ತದೆ, ವರ್ಷ ಇಡೀ ಇರ್ತದೆ.
ವರ್ಷ ಇಡೀ. ಹೋ ಹೋ ಹಾ,
ಮತ್ತೆ ಇದರ ಒಳಗಡೆ ಬೀಜ ಇಲ್ಲ. ನಮ್ಮ ಲೋಕಲ ಇದರಲ್ಲಿ ಬೀಜವೇ ಜಾಸ್ತಿ ಇರುವುದು, ಇದರಲ್ಲಿ ಬೀಜ ಇಲ್ಲ, ಚೋಲಿ ಇದರಲ್ಲಿ ಬೀಜದ ಅಂಶವೇ ಇಲ್ಲ.
ಬೀಜವೇ ಹೌದು, ಖಾಲಿ ಚೋಲಿ ಸ್ವಲ್ಪ ಇರುದು ಅಲ್ಲ.
ಇದರಲ್ಲಿ ಫುಲ್ಲು ಇರುವುದು ಇದೆ, ಇದೆ ಇದರ ಮಾಂಸ ಇದೆ ಹಾಗೆ.
ಓಹೋ ಹೋ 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 ಹೋ. ಅಲ್ಲ, ಒಂದು ಗಿಡ ತಗೊಂಡೋಗಿ ಮನೆ ಹತ್ರ ನೆಟ್ರೆ ಅವನಿಗೆ ಉಪ್ಪಿನಕಾಯಿಗೆ ಆಗ್ತದೆ. ಈ ಮಳೆಗಾಲದಲ್ಲಿ ಈ ಕೆಸುವಿದೆಲ್ಲ ಸಾಂಬಾರ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಇದೇ ಬೇಕು ನಿಜವಾಗ್ಲು.
ಹೌದು, ಅದೇ ಅದೇ. ಅದಕ್ಕೆ ಉಪ್ಪಿನಕಾಯಿಗೆ ಹೀಗೆ ಅಂತ ಹೇಳಿ ಬಹಳ ಒಳ್ಳೇದಾಗ್ತದೆ.
ಹೌದು, ಮತ್ತೆ ದೊಡ್ಡ ಅಂಬಟೆ ಮರ ಇದೆಲ್ಲ, ಅದಕ್ಕೆ ಹತ್ಲಿಕ್ಕೆಲ್ಲ ಭಾರಿ ಕಷ್ಟ.
ಹತ್ತಲಿಕ್ಕೆ ಬಹಳ ಕಷ್ಟ, ದೊಡ್ಡ ಜಾಗ ಬೇಕು. ಇದು ಸಣ್ಣ ಪಾಟಲ್ಲಿ ಮಾಡ್ತಾರೆ, ನಾನು ಪಾಟಲ್ಲಿ ಮಾಡಿದ್ದೆ, ಸಣ್ಣ ಪಾಟಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್ ಅಲ್ಲ.
ಇದು ಬೇಗ ಬೆಳೆದುಕೊಂಡು ಹೋಗುದಿಲ್ಲ, ಸಣ್ಣ ಗಿಡದಲ್ಲೇ ಕಾಯಿ ಆಗುವುದರಿಂದ ಡಾರ್ಫ್ ಆಗಿ ಬುಷ್ ಆಗಿ ಬರ್ತದೆ ಗಿಡ ಸ್ವಭಾವ ಹಾಗೆ.
ನೋಡ್, ಹಾ ಕರೆಕ್ಟ್. ನೋಡಿ ಸ್ನೇಹಿತರೆ, ಇಂಥದ್ದೊಂದು ಗಿಡ ತಗೊಂಡು ಹೋದ್ರೆ ಮನೆಯಲ್ಲಿ ನೆಟ್ಟರೆ ತುಂಬಾ ಉಪಯೋಗ ಆಗುದು. ನೋಡಿ ಎಷ್ಟು ಅಂಬಟೆ ಆಗಿದೆ ಇದರಲ್ಲಿ, ನಮ್ಗೆ ಆಸೆ ಆಗ್ತದೆ ಇದನ್ನು ನೋಡುವಾಗ, ಅಷ್ಟು ಗೊಂಚಲು ಗೊಂಚಲಾಗಿದೆ. ಇದಕ್ಕೆ ವೆರೈಟಿಗೆ ಹೆಸರು ಇದೆಯಾ ಸರ್?
ಇಲ್ಲ, ಇದನ್ನ ಆಕ್ಚುಲಿ ಇದನ್ನು ಹೇಳುವುದು ಸೀಡ್ಲೆಸ್ ಅಂತ ಹೇಳ್ತಾರೆ.
ಹಾ,
ಬೇಕಾದ್ರೆ ಸ್ವೀಟ್ ಟೊಮೆಟೊ ಹೀಗೆ ಅಂತ ಹೇಳ್ತಾರೆ ಇದು.
ಅಲ್ಲ, ಸ್ವೀಟ್ ಅಂಬಟೆ ಅಂತ ಹೇಳಿ ಅಲ್ಲ. ಎಲ್ಲಿಂದ ಬರೋದು ಇದು?
ಇದೆಲ್ಲವೂ ಮೂಲತಃ ವೆಸ್ಟ್ ಬಂಗಾಲಿಂದ ಬರುವ ಗಿಡ ಇದು.
ಹಾ
ಇಲ್ಲಿ ಬೇರೆ ಬೇರೆ ಬ್ರಾಂಡ್ ಆಂಧ್ರದಿಂದ ಇಲ್ಲಿಂದ ಇಲ್ಲೆಲ್ಲ ಬರ್ತಾರೆ, ಮೂಲತಃ ವೆಸ್ಟ್ ಬೆಂಗಾಲ್.
ಹಾ, ನೋಡಿ ಇನ್ನೊಂದು ಒಂದು ಸಣ್ಣ ಜಾಗ ಮನೆ ಹಿಂದ್ಗಡೆ, ಆದ್ರೆ ಇದಕ್ಕೆ ಒಂದು ದೊಡ್ಡ ಚಪ್ಪರ ಹಾಕಿದ್ದಾರೆ. ಇಲ್ಲಿ ಏನ್ ಹಾಕಿದ್ರೆ ಸರ್? ಏನ್ ಹಾಕಿ ನೆಟ್ಟದಿಲ್ಲಿ
ಸರ್, ಇದು ಅಂತ ಹೇಳಿದರೆ ನಾವು ಅಡಿಕೆ ಒಣಗಿಸುವ ಜಾಗ ಇದು ಜಾಗ.
ಜಾಗ? ಹಾ
ಅದರಲ್ಲಿ ಲಾಸ್ಟ್ ಈ ಅಡಿಕೆ ಅದರ ಸಿಪ್ಪೆಯನ್ನೆಲ್ಲ ಸ್ವಲ್ಪ ಸುಡುಮಣ್ಣೆಲ್ಲ ಹಾಕಿ ಒಂದು ಸೂಟಾಣ ತರ ಮಾಡುವುದು.
ಹಾ
ಮಾಡಿ ಅದಕ್ಕೆ 4 ಬೀಜ ಹಾಕಿ ಬಿಡುವುದು.
ಹಾ
ಸ್ವಲ್ಪ ಸುಡುಮಣ್ಣು ಸುತ್ತಲ ಹಾಕಿ ಅಡಿಕೆ ಸ್ವಲ್ಪ ಗೊಬ್ಬರ ಹಾಕಿ ಹಾಕುದಷ್ಟೇ, ಬೇರೆ ಏನೂ ಹಾಕ್ಲಿಕ್ಕಿಲ್ಲ. ಇದು ನಮಗೆ ವರ್ಷ ಪೂರ್ತಿ ಸಾಧಾರಣ ಒಂದು 6 ತಿಂಗಳು ಇದರಲ್ಲಿ ಬೇಕಾದಷ್ಟು ಸಿಗ್ತದೆ.
ಹಾ, ಇದು ಹೀರೆ.
ಮತ್ತೆ ಇದು ವೆರೈಟಿ ಯಾವುದು ಅಂತ ಹೇಳಿದರೆ ಇದು ಲೋಕಲ್ ವೆರೈಟಿ ಅಲ್ಲ, ಇದು ನಾಗ ಅಂತ ಹೇಳುವ ಒಂದು ವೆರೈಟಿ.
ಹಾ ಹಾ
2, 1.5, 1.75, 2 ಫೀಟ್ ತನಕ ಬರ್ತದೆ.
ಹಾ
ತುಂಬಾ ಬಲಿತರು ನಾರಿನ ಅಂಶ ಕಡಿಮೆ, ಒಳ್ಳೆ ಇದುಂಟು, ರುಚಿಯಾದ ತರಕಾರಿ ಇದು.
ಹಾ, ಅಲ್ಲ, ಮನೆಯ ಎಲ್ಲ ವೇಸ್ಟ್ಗಳು ಇಲ್ಲೇ ಬಂದು ಬೀಳುದು.
ಮಳೆ ನಾವು ಕೊಳೆಯ ವಸ್ತು, ಸಾವಯವ ವಸ್ತುವನ್ನೆಲ್ಲ ಅದಕ್ಕೆ ಹಾಕುದು ನಾವು.
ಗೊಬ್ಬರ.
ಅಲ್ಲೇ ಕೊಳೆದು ಗೊಬ್ಬರವಾಗ್ತದೆ. ನಮ್ಮ ಇಲ್ಲಿ ಇದು ಆಯ್ತು.
Correct correct. ಇದು ಇಷ್ಟಕ್ಕೆ ಎಷ್ಟು ಖರ್ಚಾಗಿರ್ಬೋದು ಈ ಇದಕ್ಕೆ ನಮ್ಮ ಬಲೆಗೆ?
ಇಲ್ಲ ಅಂತ ಹೇಳಿದ್ರೆ ಇದು ತುಂಬಾ ಖರ್ಚು ಮಾಡಿದಲ್ಲ, ಇದಕ್ಕೆ ಬೇಕಾದಂತ ಬಿದಿರು ನಮ್ಮಲ್ಲೇ ಬೆಳೆದಿದೆ. ಇದು ನಾವು ಪಿಸ್ನೆಟ್ ಅಂತ ಹೇಳಿ ಮಂಗಳೂರಲ್ಲಿ ಹಳೆದು ಕಡಿಮೆಗೆ ಸಿಗ್ತದೆ.
ಅಲ್ಲ.
ಒಂದು ಕೆಜಿಗೆ 100 ರೂಪಾಯಿ. ಇದು ಇಷ್ಟರಲ್ಲಿ ಈಗ ಇರುವುದು ಒಂದು 1.5 ಕೆಜಿ ಅಷ್ಟೇ ಇರುವುದು.
ಅಷ್ಟೇ. ಅಂದ್ರೆ 150 ರೂಪಾಯಿ ಖರ್ಚು ಮಾಡಿದ್ರೆ ಅದೇ.
150 ಖರ್ಚು ಮಾಡಿ ತುಂಬಾ ಇದು ಹಾಕಿಲ್ಲ.
ನೀವು ಅದೇ ಕೋಲಲ್ಲಿ ಮಾಡೋದಾದ್ರೆ ಇದಕ್ಕೊಂದು 2000 ಬೇಕಾಗ್ಬೋದು, ಯಾಕಂದ್ರೆ ಲೇಬರ್ ಚಾರ್ಜ್.
ಅದೇ ಅದೇ. ಬೇಕು. ಲೇಬರ್ ಚಾರ್ಜ್ ಆಗ್ತದೆ, ಅದೇ ಅದೇ.
ಹೌದು.
ಇದನ್ನೆಲ್ಲ ತುಂಬಾ ಖರ್ಚು ಮಾಡಿ ಮಾಡ್ಲಿಕ್ಕೆ ಇಲ್ಲ.
ಅದೇ ಬೆಲೆ ಈ ಕಡೆಗೆ ಬಂದಿದೆ ಅಲ್ಲ ನೋಡಿ ಸ್ನೇಹಿತರೆ, ಅದೇ ಬೆಲೆ.
ಮಾಡಿ ಸ್ವಲ್ಪ ಇದು ನಾವು ಮುಳ್ಳು ಸೌತೆ ಅಂತ ಹೇಳಿ, ಇದು ಸ್ವಾತಿ ಅಂತ ಹೇಳಿ ಒಂದು ವೆರೈಟಿ ಊರದ್ದು, ಒಳ್ಳೇದಾಗ್ತದೆ, ಬಿಳಿಯಾಗಿ ತುಂಬಾ ಆಗ್ತದೆ. ಇನ್ನು ಕಾಯಿ ಬಿಟ್ಟಿಲ್ಲ, ಸ್ಟಾರ್ಟ್ ಆಗುದಷ್ಟೇ ಇದು.
ನೋಡಿ ಒಂದಾಗಿದೆ, ನಾನು ಕಂಡುಹಿಡಿಕಿದೆ ನೋಡಿ ಫಸ್ಟ್.
ಒಂದು ಬೆಳಿಗ್ಗೆ ಕೊಯ್ದರಲ್ಲಿ.
ಹೌದಾ?
ಅದೇ ಒಂದಿತ್ತು.
ಆಗಿತ್ತಾ?
ಆಗಿತ್ತು, ಬೆಳಿಗ್ಗೆ ಕೊಯ್ದರ ಒಂದು.
ನೋಡಿ ಸ್ನೇಹಿತರೆ, ಈ ರೀತಿ ಒಂದು ವೇಸ್ಟ್ ಜಾಗದಲ್ಲಿ ಮಾಡುವಂತದ್ದು ತುಂಬಾ ಇಂಪಾರ್ಟೆಂಟ್ ನೋಡಿ.
ನಮಗೆ ಮತ್ತೆ ಇದು ಅಡಿಕೆ ಒಣಗಿಸುವಾಗ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಲಿಕ್ಕೆ ಉಂಟು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಂದ್ರೆ ಈ ಮಳೆಗಾಲ ಟೈಮಿಗೆ ನಿಮ್ ಮನೆಗೆ ಬೇಕಾದ ತರಕಾರಿಯನ್ನು ಬೆಳೆಯುವಂತದ್ದಲ್ಲ.
ಅದೇ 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 ಅಷ್ಟೇ ಅದೇ.
ಸಣ್ಣ ಸಣ್ಣ ಹಣ್ಣಿನ ಗಿಡವನ್ನೆಲ್ಲ ತೋರಿಸಿದ್ರಿ. ಈಗ ನಿಮ್ಮ ಹಣ್ಣಿನ ತೋಟಕ್ಕೆ ಬಂದಿದ್ದೇವೆ. ಎಷ್ಟು ವೆರೈಟಿ ಇದೆ ಹಣ್ಣು ಇದೆ ನಿಮ್ಮ ಹತ್ರ?
ಹಣ್ಣು ಹೇಳಲಿಕ್ಕೆ ಸುಮಾರು ಹಣ್ಣು ಉಂಟು, ಉಪಯೋಗ ಇದ್ದದ್ದು ಇಲ್ಲ ಅಂತ ಹೇಳಿ ಒಂದು 10, ಒಂದು 70-80 ಎಲ್ಲ ಹೇಳ್ಬೋದು ವೆರೈಟಿಗೆ. ವೆರೈಟಿ ಹೇಳ್ಬೋದು ಅಷ್ಟೇ. ನಾವು ಒಂದು ಉಪಯೋಗಕ್ಕೆ ಆಗುವ ಹಣ್ಣು ಒಂದು 4-5 ವೆರೈಟಿ ಮಾತ್ರ ಹೇಳುವುದು ವಾಸ್ತವವಾಗಿ ಹೇಳುವುದಾದ್ರೆ ನಾನು.
ಅಲ್ಲ.
ಮಾವು, ಹಲಸು, ರಂಬೂಟಾನೆ, ಮ್ಯಾಂಗೋಸ್ಟಿನ್, ಅಬ್ಬಿಯು ಇದೆಲ್ಲವೂ ನಾವು ಬಳಸುವ ಒಂದು ಕಮರ್ಷಿಯಲ್ ವ್ಯಾಲ್ಯೂ ಇರುವಂತಹ ಹಣ್ಣು. ವೆರೈಟಿ ಹೇಳ್ಬೋದು 70-80 ಅಂತ ಹೇಳಿ.
ವೆರೈಟಿ ತೋರಿಸ್ಬೋದು ನೀವು.
ವೆರೈಟಿ ತೋರಿಸುವುದು ಯಾವ ದೊಡ್ಡ ದೊಡ್ಡ ಹೆಸರು ಹೇಳ್ಬೋದು ಅಷ್ಟೇ.
ಅಲ್ಲ. ಮಾತೆತ್ತಿದ್ರೆ ತೈವಾನ್, ಕಾಂಬೋಡಿಯಾ, ಮಲೇಷ್ಯಾ, ಇಂಡೋನೇಷ್ಯಾ ಅಂತ ಅಲ್ಲ.
ಏನೇನೆಲ್ಲ ಹೇಳ್ಕೊಂಡು ಹೋಗ್ಬೋದು ಅಷ್ಟೇ. ಆದ್ರೆ ನಾವು ಬಳಕೆ ಹೇಳುವಂತ ಹಣ್ಣು ರಂಬೂಟಾನ್ ಒಂದು ಕಮರ್ಷಿಯಲ್ ಆಗಿ ಮಾಡ್ಬೋದು, ಮ್ಯಾಂಗೋಸ್ಟಿನ್ ಮಾಡ್ಬೋದು, ಅಬ್ಬಿಯು ಮಾಡ್ಬೋದು, ಹಲಸು, ಮಾವು, ಸಪೋಟ ಎಲ್ಲರಿಗೂ ಗೊತ್ತಿದ್ದದೇ ಹಣ್ಣು.
ಓ
ಹಾಗೆ ಅದಲ್ಲ, ಆ ಸಮಸ್ಯೆ ಈ ವರ್ಷ ಅಂತಲ್ಲ, ಒಂದು 2-3 ವರ್ಷ ಇತ್ತೀಚೆಗೆ ಜಾಸ್ತಿ ಆಗ್ತಾ ಬಂತು ಆ ಸಮಸ್ಯೆ, ಡ್ರಾಪ್ ಔಟ್ ಅಂತ ಹೇಳಿ.
ಅಲ್ಲ, ಈ ಬಾರಿ ಎಲ್ಲ ಕಡೆ ಉದುರಿದೆ ಅಲ್ಲ ಈ ಸಲ? ಹಾ
ಈ ವರ್ಷ ಅದು ಅದರ ಸೀಸನ್ ಲೇಟ್ ಆಗಿ ಈಗ ಹಣ್ಣು ಹಾಕಲಿಕ್ಕೆ ಸರ ಆಯ್ತು ಲೆಕ್ಕ.
ಹಾ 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 ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಹಣ್ಣು ಮುಗಿಯುವ ಟೈಮ್ ಅದು. ಏನೋ ಈ ವರ್ಷ ಪ್ರಕೃತಿ ನಮ್ಮಲ್ಲಿ ಕರಾವಳಿಯಲ್ಲೆಲ್ಲ ವರ್ಷ ಹೋದ ಹಾಗೆ ಚೇಂಜ್ ಆಗ್ತಾ ಬರ್ತಾ ಉಂಟು.
ಹೌದು,
ಹವಾಮಾನ ಬದಲಾವಣೆ ಅದರ ಪ್ರಭಾವ ಇರಬಹುದು ಈಗ.
ಕರೆಕ್ಟ್. ಮಳೆಯೂ ಬರ್ತಾ ಉಂಟು ನೋಡಿ, ಇಷ್ಟರವರೆಗೆ ಮಳೆ ಬಿಟ್ಟಿತ್ತು, ಈಗ ಮಳೆ ಶುರು ಆಯ್ತು.
ಮಳೆ ಬರ್ತಾ ಉಂಟು. ಅದೇ ಅದೇ ಸ್ಟಾರ್ಟ್. ಎಲ್ಲಿ ಈಗ ಮೊದಲು ನೋಡಿದ ರಂಬುಟಾನ್ ಮರ ಅಲ್ಲ ಅದು, NIT ಅಂತ ಹೇಳಿ ಈಗ ಹೊಸತಾಗಿ ಬಂದಂತ ಒಂದು ವೆರೈಟಿ, ಒಂದು 4-5 ವರ್ಷ ಆದಷ್ಟೇ ಅದಕ್ಕೆ.
ಹಾ
ನಾನು ಫಸ್ಟ್ ಮೊದಲು ನಟ್ಟದ್ದು ಈ ರಂಬುಟಾನ್ ಮರ. ನೀವು ನೋಡ್ಬೋದು, ದೊಡ್ಡ ಮರ ಇದು.
ಓ
ಇದಕ್ಕೆ 20 ವರ್ಷ ಆಯ್ತು.
ಹಾ
ಇದು LC ಸೋನ್ಸಿನವರಿಂದ ಒಂದು ಬೀಜದ ಗಿಡ ತಂದು ನಟ್ಟದ್ದು ನಾನು.
ಹಾ
ಅದು ಫಲ ಬರುವಾಗಲೇ 7-8 ವರ್ಷ ಆಯ್ತು.
ಹಾ
ಅದರ ನಂತರ ನಿರಂತರವಾಗಿ ಹಣ್ಣು ಕೊಡ್ತಾ ಉಂಟು.
ಹಾ
ನೀವು ನೋಡ್ಬೋದು, ಒಂದು ವರ್ಷ 3 ವರ್ಷದ ಅರ್ಧ ಮುರಿದೇ ಬಿತ್ತು ಹಣ್ಣಿನ ಇದರಿಂದ.
ಹಾ
ಇದನ್ನು ಹಣ್ಣು ನೋಡ್ಬೋದು, ಇದೇನೋ ಅಷ್ಟು ಒಳ್ಳೆಯದಲ್ಲ.
ಹಾ
ಇದರ ಒಂದು ಕಲರು ಡಾರ್ಕ್ ರೆಡ್ ಕಲರು, ಮತ್ತೆ ಪ್ಲಸ್ ಜಾಸ್ತಿ ಇರ್ತದೆ, ಸ್ವೀಟ್ ಜಾಸ್ತಿ ಅದಕ್ಕಿಂತ, ಒಳ್ಳೆ ಸಿಹಿ ಉಂಟು.
ಓಹೋ ಅಲ್ಲ.
ಮತ್ತೆ ತುಂಬಾ ಗೊಂಚಲು ಗೊಂಚಲು ಹಿಡಿತಾ ಹಿಡಿತಾ ಉಂಟು.
ಹಾ
ಈಗೆಲ್ಲ ಏರುವುದು ಹೈಬ್ರಿಡ್ ಹೈಬ್ರಿಡ್ ಆಗಿ ಒಳ್ಳೆಯದು ಅಂತ ನನ್ನ ಲೆಕ್ಕದಲ್ಲಿ ಈ ಬೀಜದ ಮರವೇ ಪರ್ಫೆಕ್ಟ್.
ಅಲ್ಲ,
ಇದರಲ್ಲಿ ಹೆಚ್ಚು ಕಡಿಮೆ ವರ್ಷದಲ್ಲಿ 3-4 ಗಂಟಲು 5 ಬೀಜದ ಮರ.
ಇದು ಬೀಜದ ಮರ ಇದು 20 ವರ್ಷ ಆಯ್ತಲ್ಲ?
20 ವರ್ಷ ಆಯ್ತು. ಫಲ ಬರುವಾಗ 8 ವರ್ಷ ಹೋಗಿದೆ ನಮಗೆ.
8 ವರ್ಷ ಬೇಕಾಗಿದೆ ಅಲ್ಲ?
8 ವರ್ಷ ಬೇಕಾಗಿದೆ.
ಒಂದ್ಸಲ ಹಿಡ್ಕೊಳ್ಳಿ ನೋಡಿ ಇದನ್ನು. ನೋಡಿ ಸ್ನೇಹಿತರೆ, ಖಾದರ್ ಅವರು ಹಿಡ್ಕೊಳ್ತಾರೆ ನೋಡಿ. ಹೇಗೆ ನೋಡಿ, ಒಂದು ಸಲ ಅಪ್ಪಿಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ದಪ್ಪ ಆಗಿರುವಂತ ಮರ ರಂಬುಟದ್ದು. ಸುಮಾರು 20 ವರ್ಷ ಹಳೆಯ ಮರ ನಂಗೆ ಇಲ್ಲಿ ಕಾಣ್ತಿದೆ. ನಮ್ಮ ಇದರಲ್ಲಿ ಅಷ್ಟು ಝೂಮ್ ಆಗುದಿಲ್ಲ, ತುಂಬಾ ಹಣ್ಣುಗಳಿದೆ ಇದರ ಮೇಲ್ಗಡೆ. ಈ ರೀತಿ ಒಂದು ಮದರ್ ಪ್ಲಾಂಟ್ ಅಲ್ಲ ಇದು. ಇದರೊಂದಿಗೆ ಗಿಡ ಮಾಡುದಿಲ್ಲ ನೀವು?
ಇಲ್ಲ, ಇದರಿಂದ ಗಿಡ ಮಾಡ್ಲಿಕ್ಕೆ ಅಂತ ಹೇಳಿದರೆ ಇದು ತುಂಬಾ ಎತ್ತರದಲ್ಲಿ ಬೆಳೆದಿದೆ. ಇದನ್ನ ಗೂಟಿಂಗ್ ಎಲ್ಲ ಮಾಡ್ಬೇಕು. ಅದೆಲ್ಲ ಅಷ್ಟು ಮಾಡ್ಲಿಲ್ಲ ನಾವು. ರಂಬೂಟಾನಲ್ಲಿ ನಾವು ಕಸಿ ಕಟ್ಟುವುದು ಇಲ್ಲಿ ಕಡಿಮೆ, ನಾವು ಕಟ್ಟಿಲ್ಲ ಅಷ್ಟು.
ಅಲ್ಲ. ಪೆಪ್ಪರ್ ಹಾಕಿದ್ರಿ ಇದಕ್ಕೆ?
ಅದಕ್ಕೆ ಪೆಪ್ಪರ್ ಒಂದು ಹೋಗ್ತಾ ಉಂಟು ಅದಕ್ಕೆ.
ಹೋದದ?
ಹೋದದ್ದು, ಕಟ್ ನಟ್ಟದಲ್ಲ, ಬುಡದಲ್ಲೇನಾಯ್ತು ಅದು ಮೇಲೆ ಅದೇ ನಾವು ಜಾಸ್ತಿ ಇರೋ ಪನೀರ್ ವೆರೈಟಿ ನಮ್ಮಲ್ಲಿ.
ಹಾಕಿದಲ್ಲ? ಯಾವ ವೆರೈಟಿ ಇದು? ಸ್ನೇಹಿತರೆ, ಪುಸ್ತಕದಲ್ಲಿ ಓದಿಕೊಂಡು PhD ಮಾಡಿಕೊಂಡು ಯಾವುದೋ ದೊಡ್ಡ ಕಾಲೇಜುಗಳಲ್ಲಿ ಓದುವವರು ಮಾತ್ರ ಕೃಷಿಯ ಬಗ್ಗೆ ಜ್ಞಾನ ಇರುವಂಥದ್ದು ಅನ್ನುವಂಥದ್ದಲ್ಲ. ಪ್ರತಿಯೊಬ್ಬ ರೈತನು ಕೂಡ ಒಬ್ಬ ವಿಜ್ಞಾನಿ. ಎಲ್ಲ ವಿಜ್ಞಾನಿಗೆ ಸವಾಲೊಡ್ಡುವ ರೀತಿಯ ಕೆಲಸವನ್ನು ಮಾಡ್ತಾರೆ. ಖಾದರ್ ಸರ್, ಇದೊಂದು ವಿಶೇಷವಾಗಿರುವಂಥದ್ದು ನಾನು ನೋಡಿದಾಗ. ಏನಿದು?
ಸರ್, ಈಗ ಅಡಿಕೆ ಗಿಡವನ್ನು ಎಲ್ಲರೂ ನೀವು ನೋಡಿಬೋದು ಯಾವ ಕಡೆ ಹೋದರೂ. ಈಗ ಮೊದಲು ನೆಲದಲ್ಲಿ ಬೆಡ್ ಮಾಡಿ ಮಾಡ್ತಾ ಇದ್ದರು. ಅದು ತೆಗೆದು ಸ್ವಲ್ಪ ಗಾಯ ಎಲ್ಲ ಆಗ್ತಾ ಅಂತ ಪ್ಲಾಸ್ಟಿಕ್ ಕವರ್ ಅಲ್ಲಿ. ನಮ್ಮಲ್ಲಿ ಈಗ ಏನಾಗಿದೆ ಅಂತ ಹೇಳಿದರೆ ಎಲ್ಲವೂ ಪ್ಲಾಸ್ಟಿಕ್ ಮಯವಾಗಿದೆ. ಈಗ ಏನು ಮಾಡ್ತಾರೆ, ಅಡಿಕೆದ ಗಿಡವನ್ನು ತೆಗೆದರು ಪ್ಲಾಸ್ಟಿಕ್ ಅಲ್ಲಿ ಹಾಕಿದರು, ಮಣ್ಣಿನ ಅಡಿಗೆ ಬಿತ್ತು. ನೂರಾರು ಅಂತ ಹೇಳ್ತಾರೆ ವಿಜ್ಞಾನ, ಸಾವಿರಾರು ವರ್ಷ ಹೋದರೂ ಅದು ಮಣ್ಣಾಗುದಿಲ್ಲ ಅಂತ ಹೇಳಿ. ಇದು ಒಂದು ಪ್ರಾಯೋಗಿಕವಾಗಿ ನಾನು ಮಾಡಿದ್ದು. ಈಗ ತುಂಬಾ ಅಡಿಕೆ ಮರ ಮಳೆಗಾಲದಲ್ಲಿ ಬೀರುತ್ತಾ ಉಂಟು. ಅದನ್ನೊಂದು ಸಣ್ಣ ತುಂಡು ಮಾಡಿ ಇದರ ಅಡಿಗೆ ಓಲಿಗೆ ಒಂದು ನಮ್ಮ ಅಡಿಕೆ ಹಾಳೆಯನ್ನು ಮಡಚಿ ಇಟ್ಟು ಅದರಲ್ಲಿ ಗಿಡ ಮಾಡಿದ್ದು.
ನೋಡು ನೋಡು, ಅದು ಸ್ವಲ್ಪ ಕೆಳಗೆ
ಅದು ಈಗ ಹೋಗಿರ್ಬೋದು, ಬೇರು ಬಂದು ಸ್ವಲ್ಪ ಏನಾದ್ರು ಗಿಡ ಹೋಗ್ಲಿಕ್ಕೆ.
ಸ್ವಲ್ಪ ಕೆಳಗಿಡಿರಿ.
ಸರಿ.
ಸ್ವಲ್ಪ ಕೆಳಗಡೆ, ಕೆಳಗಡೆ.
ನೋಡಿ.
ಸ್ವಲ್ಪ ಕೈ ತೆಗಿರಿ. ನೋಡಿ ಸ್ನೇಹಿತರೆ, ಇದಕ್ಕೆ ಮಣ್ಣು ಹಾಕಿ ನೆಟ್ಟದಲ್ಲ?
ಇದಕ್ಕೆ ಮಣ್ಣು ಹಾಕಿ ನಟ್ಟದ್ದು. ಇನ್ನು ಇದನ್ನ ಏನು ಅಂತ ಹೇಳಿದರೆ, ಇದೇ ತೆಗೆಯುವಾಗ ಗಿಡಕ್ಕೆ ಯಾವುದೇ ಪೆಟ್ಟಾಗಲಿಕ್ಕಿಲ್ಲ. ಗುಂಡಿಗೆ ಇದಕ್ಕೆ ಮಣ್ಣು ಹಾಕಿ ನಟ್ಟರಾಯ್ತು. ಇದೇನಾಗುತ್ತೆ, ಒಂದು ಗೊಬ್ಬರವಾಯು ಅಂತ ಅದಕ್ಕೆ ಗಿಡಕ್ಕೆ ಯಾವುದೇ ಪೆಟ್ಟು ಆಗಲಿಲ್ಲ, ಒಳ್ಳೆ ಚೆನ್ನಾಗಿ ಬರ್ತದೆ. ಒಂದು ಪ್ರಾಯೋಗಿಕವಾಗಿ ನಾನು ಮಾಡಿದ್ದು.
ಕರೆಕ್ಟ್. ಹೆಚ್ಚು ಬೇರು ಅಡಿಗೆ ಹೋಗ್ತದೆ.
ಅಡಿಗೆ ಹೋಗ್ತದೆ ಅದೇ.
ಅಲ್ವಾ?
ಇದು ಅಡಿಕೆ ಮರದಲ್ಲಿ ಆದ್ರೆ ಇದು ನಮ್ಮಲ್ಲಿ ಸಾಧಾರಣ ತುಂಬಾ ಬಿದಿರು ಎಲ್ಲಾ ಕಡೆಯಲ್ಲೂ ಆ ಕೆಂಪು ಬಿದಿರು ಬೆಳೆಯುತ್ತಾ ಉಂಟು. ಅದನ್ನ ತುಂಡು ಮಾಡಿ ಅದರಲ್ಲಿ ಹಾಕಿದ್ದು. ಇದು ನಮ್ಮ ಪ್ಲಾಸ್ಟಿಕ್ ಕವರ್ ಸ್ವಲ್ಪ ದೊಡ್ಡ ಗಿಡವು ಇದರಲ್ಲಿ ಮಾಡ್ಬೋದು ಅಂತ ಹೇಳಿದ್ರೆ ಮಣ್ಣು ಜಾಸ್ತಿ ನಿಲ್ತದೆ ಮತ್ತು ಗಿಡಕ್ಕೆ ಯಾವುದೇ ಹಾನಿ ಇಲ್ಲ. ಇದರ ಇದು ಮತ್ತು ಅದಕ್ಕೆ ಗೊಬ್ಬರವಾಗಿ ಗಿಡಕ್ಕೆ ಚೆನ್ನಾಗಿ ಬೆಳೆಯುತ್ತದೆ. ಒಂದು ಪ್ರಾಯೋಗಿಕವಾಗಿ ನೋಡುವ ಅಂತ ಮಾಡಿದ್ದು. ಪ್ಲಾಸ್ಟಿಕ್ ಬದಲಿಯಾಗಿ.
ಹೌದು, ಪ್ರಯೋಗಗಳನ್ನು ಮಾಡ್ತಾನೆ ಇದ್ದೀರಿ. ಇದೇನೋ ಒಂದು ಇಟ್ಟಿದ್ರಲ್ಲ, ಏನಿದು?
ಇದು ಅಂತ ಹೇಳಿದರೆ ನಾನು ವೈಜ್ಞಾನಿಕ ಸೈಂಟಿಫಿಕ್ ಆಗಿ ನೀರಿನ ಅಳತೆಗೆ ಅಂತಲ್ಲ. ನಮ್ಮಲ್ಲಿ ಈಗ ರೈತರಿಗೆ ರಾತ್ರಿ ಎಷ್ಟು ಮಳೆ ಬಂತು ಮಲಗಿದವರಿಗೆ ಏನು ಗೊತ್ತಾಗುದಿಲ್ಲ. ಇಲ್ಲಿ ಅಷ್ಟು ಬಂತು ಇಷ್ಟು ಬಂತು ಅಂತ ಚರ್ಚೆ ಮಾಡ್ತಾರೆ. ನಮಗೆ ಇದೊಂದು ನೀರಿನ ಒಂದು ಮಾಪನ ಸಿಗ್ತದೆ ನೋಡಿ. ಇದು ನಿನ್ನೆ ರಾತ್ರಿ ಬಂದಂತಹ ಮಳೆ, ಕಳೆದ ರಾತ್ರಿ. ಅದಕ್ಕಿಂತ ಮೊದಲ ರಾತ್ರಿ ಈ ವರ್ಷದ ಮಳೆಗಾಲದಲ್ಲಿ ದಾಖಲೆ ಮಳೆ ಬಂದಿದೆ ಅಂತ ಹೇಳಿದರೆ ಇಷ್ಟು. ಈ ವರ್ಷದ ಮಳೆಗಾಲದಲ್ಲಿ ರಾತ್ರಿ ಬಂದ ದಾಖಲೆ ಮಳೆ ನಿನ್ನೆ ರಾತ್ರಿ. ಅಷ್ಟೊಂದು ಮಾಪನ ನಮಗೆ ಸಿಗ್ತದೆ ಅಷ್ಟೇ. ತುಂಬಾ ಸೈಂಟಿಫಿಕ್ ಆಗಿ ML ಅಂತಲ್ಲ, ನಮಗೆ ಒಂದು ಮಾಡಕ್ಕೆ ಗೊತ್ತಾಗ್ತದೆ ಅಷ್ಟೇ.
ಆದ್ರೆ ನಮಗೆ ಗೊತ್ತಾಗ್ತದೆ.
ಗೊತ್ತಾಗುತ್ತೆ, ಅದೇ ಅದೇ.
ಗೊತ್ತಾಗ್ಬೇಕು ಅನ್ನುವಂಥದ್ದಲ್ಲ.
ಕರೆಕ್ಟ್. ಈಗ ಸಹಜವಾಗಿ ಈಗ ನೀವು ಬೇರೆ ಬೇರೆ ನಮ್ಮಂತವ್ರು ಯೂಟ್ಯೂಬರ್ಗಳು ಬೇರೆ ಬೇರೆ ನರ್ಸರಿಗೆ ಹೋಗ್ತಾರೆ, ಹಣ್ಣುಗಳನ್ನು ಏನೇನೋ ಹೆಸರುಗಳು ಕೇಳಿ ಇದರ ಬಗ್ಗೆ ಜ್ಞಾನ ಇಲ್ಲದವನಿಗೆ ಏನ್ ತಗೊಳ್ಬೇಕು ಗೊತ್ತಾಗಲ್ಲ. ಸಿಂಪಲ್ ಆಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು 5 ವೆರೈಟಿ ಹಣ್ಣನ್ನು ಮನೆಯಲ್ಲಿ ಮಾಡೋದಾದ್ರೆ ಯಾವ್ದಾವ್ದನ್ನು ಮಾಡ್ಬೋದು?
ನೋಡಿ, ಈಗ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದರೆ ತುಂಬಾ ಹೆಸರು ಹೇಳಿಕೊಂಡು ಥೈಲ್ಯಾಂಡಿನ ನೂರಾರು ಹಣ್ಣಿನ ವಿಷಯಗಳು ತುಂಬಾ ನರ್ಸರಿ ಅವರು ಕಮರ್ಷಿಯಲ್ ಮಾಡ ಹಾಗೆ ಹೀಗೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅದಾದು ಕಾಲಘಟ್ಟದಲ್ಲಿ ಅದಾದ ಸೀಸನ್ ಆಗುವ ನಮ್ಮಲ್ಲಿ ಬರುವಂತ ಹಣ್ಣನ್ನು ನಾವು ಆದ್ಯತೆ ಮೇಲೆ ಬೆಳೆಯಬೇಕು. ಹೇಳಿದ್ರೆ ನಮ್ಮಲ್ಲಿ ಮೊದಲಿಂದಲೂ ಹಲಸು ಬರ್ತದೆ. ಹಲಸಲ್ಲಿ ಈಗ ಏನಾಗಿದೆ ಅಂತ ಹೇಳಿ ತುಂಬಾ ವೆರೈಟಿ ಬಂದಿದೆ. 1-1.5 ವರ್ಷದಲ್ಲಿ ವಿಯೆಟ್ನಾಂ ಸೂಪರ್, ಸಿಂಧೂರು, ಗಮ್ಲೆಸ್, ಸೀಡ್ಲೆಸ್ ತುಂಬಾ ಬಂದಿದೆ. ಹಲಸು ಧೈರ್ಯವಾಗಿ ಹಾಕ್ಬಹುದು. ಒಂದು ಕಾಲದಲ್ಲಿ ಹಲಸು ಎಲ್ಲ ಬಿದ್ದು ಹೋಗ್ತಾ ಇತ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ ಹಲಸಿಗೆ ಒಂದು ಮರುಜೀವ ಬಂದಿದೆ. ಅದನ್ನು ನಾನಾ ಮೌಲ್ಯವರ್ಧಿತ ಉತ್ಪನ್ನ ಮಾಡಿಕೊಂಡು ಅದರಲ್ಲಿ ಎಸೆಯ ಯಾವ ವಸ್ತುವು ಇಲ್ಲ, ಅದರ ಬೀಜವನ್ನು ಅದು ಇದೆಲ್ಲ ಮಾಡಿಕೊಂಡು ತುಂಬಾ ಬಳಕೆ. ಹಲಸೊಂದು ಧೈರ್ಯವಾಗಿ ಮಾಡಬಹುದು ಸಾಂಪ್ರದಾಯಿಕ. ಮತ್ತು ನಮ್ಮಲ್ಲಿ ಹಣ್ಣಿನ ರಾಜ ಅಂತ ಹೇಳ್ತೇವೆ ಮಾವು. ಮಾವು ಸಾಂಪ್ರದಾಯಿಕ ಈ ಸ್ವಲ್ಪ ಈ ವರ್ಷ ಎಲ್ಲ ಬೆಳೆ ಕಡಿಮೆ, ನಮ್ಮ ಹವಾಮಾನ ವೈಪರೀತನಾಗಿ. ಮೊದಲು ಹಳೆಯ ವೆರೈಟಿ ಇದ್ರೆ ಈಗ ಹೊಸ ಹೊಸ ವೆರೈಟಿ ಬಂದಿದೆ. ಇದನ್ನು ಹಾಕ್ಬೋದು, ಯಾವುದು ಮಾವಿನ ವೆರೈಟಿ ಹಾಕ್ಬೋದು ಸ್ವಾಭಾವಿಕವಾಗಿ. ಮತ್ತೆ ಸಪೋಟ, ಅದು ನಮ್ಮ ಇಲ್ಲಿ ಕರಾವಳಿಯಲ್ಲಿ ನೋಡಿದರೆ ವಾಣಿಜ್ಯ ದೃಷ್ಟಿಯಲ್ಲಿ ಅಷ್ಟೊಂದು ಫಲ ಕಾಣುವುದಿಲ್ಲ. ಮನೆ ಬಳಕೆಗೆ ಒಂದೆರಡು ಮರ ಹಾಕಿಕೊಂಡ್ರೆ ತುಂಬಾ ಮನೆಯವರಿಗೆ ಬಳಕೆಗೆ ಬರ್ತದೆ. ಮತ್ತೆ ಈಗ ನಾವು ವಾಣಿಜ್ಯ ದೃಷ್ಟಿಯಲ್ಲಿ ಮತ್ತೆ ಒಂದು 2-3 ಹಣ್ಣು ಹೇಳುವುದಾದರೆ ರಂಬೂಟನ್ ಎಲ್ಲಾ ಕಡೆಯಲ್ಲಿ ಬಂದಿದೆ. ಯಾವಾಗಲೂ ಮಾರ್ಕೆಟ್ ಇರುವಂತಹ ಒಂದು ಹಣ್ಣು. ಸ್ವಲ್ಪ ಸಮಸ್ಯೆ ಇದ್ದರೂ ರಂಬೂಟನ್ ಒಂದು ಬೆಳೆಯಬಹುದು. ಮತ್ತೆ ಹೇಳುವುದಾದರೆ ನಮ್ಮಲ್ಲಿ ಹಳ ಅಡಿಕೆಗೇನು ತುಂಬಾ ನಾನು ಭವಿಷ್ಯ ಹೇಳುವುದಿಲ್ಲ. ಆದ್ದರಿಂದ ಹಳತ್ತು ಅಡಿಕೆ ಮರ ಇದ್ದರೆ ಕೆಲವು ಕಡೆ ಕೊಕ್ಕ ಹಾಕಿದ್ದಾರೆ. ಕೊಕ್ಕ ಹಾಕದ ಕಡೆ ಮ್ಯಾಂಗೋಸ್ಟಿನ್ ಗಿಡ ಹಾಕಿ ಅಂತ ನನ್ನೊಂದು ಶಿಫಾರಸು. ನಿಮಗೆ ಸಾಧಾರಣ ಎಲ್ಲರೂ ಗೊತ್ತಿರಬಹುದು, ಒಳ್ಳೆ ಸಿಹಿಯಾದ ಹಣ್ಣು, ತುಂಬಾ ಅದು ಮರ ಬಾಳಿಕೆ ಬರ್ತದೆ ಅಂತ ಹೇಳಿದ್ರೆ ಒಂದು ಅಂದಾಜಿನ ಪ್ರಕಾರ ಹೇಳ್ತಾರೆ 300 ವರ್ಷ ಆಯುಷ್ಯ ಉಂಟ ಮರಕ್ಕೆ ಅಂತ ಹೇಳಿ. ಫಲ ಕೊಡುವಾಗ ಒಂದು 7 ವರ್ಷ ಹೋದರೂ ನಂತರ ಒಂದು ತುಂಬಾ ಆದಾಯ ಕೊಡುವ ಮರ. ನಮ್ಮಲ್ಲಿ ಎಷ್ಟು ನೀರು ನಿಲ್ಲುವ ಸ್ಥಳವಾದರೂ ಅದನ್ನು ಬೆಳೆಯಬಹುದು. ಬಹಳ ಸಿಹಿಯಾದ ಹಣ್ಣು, ಅದನ್ನು ನನ್ನ ದೃಷ್ಟಿಯಲ್ಲಿ ಹಾಕ್ಬಹುದು. ಮತ್ತೆ ಈಗ ಬೇರೆ ಹೇಳುವುದಾದರೆ ಅಬ್ಬಿಯು ಅಂತ ಒಂದು ಬಂದಿದೆ, ಅದು ತಿನ್ಲಿಕ್ಕೆ ಬಹಳ ಒಳ್ಳೇದುಂಟು. ಅದಕ್ಕೆ ಲೈಫ್ ಸ್ವಲ್ಪ ಜಾಸ್ತಿ ಕಡಿಮೆ, ಆದ್ದರಿಂದ ಸೆಲ್ಫ್ ಲೈಫ್ ಸ್ವಲ್ಪ ಕಡಿಮೆ, ಆದರೆ ಅದು ಒಳ್ಳೆ ಹಣ್ಣು, ಅದು ಹಾಕ್ಬಹುದು. ಮತ್ತೆ ಡ್ರ್ಯಾಗನ್ ನಾನು ಹೇಳಿದ್ದೇನಲ್ಲ ಹಾಗೆ ಅಷ್ಟೇ. ಮತ್ತೆ ಪೇರಳೆ ಅದು ಇದು ಅಂತೆಲ್ಲ ಹಾಕ್ಬೋದಾದರೆ ಅಷ್ಟೊಂದು ಇಲ್ಲಿ ಬರ್ಲಿಕ್ಕೆ ಇಲ್ಲ, ನಮ್ಮ ಮನೆ ಬಳಕೆ ಹಾಕೊಳ್ಬಹುದು ನನ್ನ ಪ್ರಕಾರ ಇಲ್ಲಿ.
ಕರೆಕ್ಟ್. ಓಕೆ ಸರ್, ಒಂದು ನಾವು ಯಾಕೆ ಕಾಂಟ್ಯಾಕ್ಟ್ ಮಾಡೋದು ಅಂತ ಹೇಳಿದ್ರೆ ಈ ವಿಟ್ಲ ಭಾಗದವರು ಅಥವಾ ನಿಮ್ಮ ಈ ಮುಡಿಪು ಭಾಗದವರು, ಕರ್ನಾಟಕ ಭಾಗದವರು ಎಷ್ಟೋ ಜನರಿಗೆ ಎಲ್ಲಿ ಏನು ಎಂತ ಒಂದು ಗೈಡೆನ್ಸ್ ಸಿಗುದಿಲ್ಲ. ನೀವು ಆ ರೀತಿ ಒಂದು ಗೈಡೆನ್ಸ್ ಕೊಡ್ತಿದ್ದೀರಿ, ಅದರೊಟ್ಟಿಗೆ ನಿಮ್ಮ ಮನೆಗೆ ಬೇಕಾದ ಗಿಡ ಮನೆಯಲ್ಲೇ ಮಾಡ್ತೀರಿ, ಇನ್ಯಾರಿಗಾದ್ರೂ ಸ್ವಲ್ಪ ಎಕ್ಸ್ಟ್ರಾ ಉಳಿದ್ರೆ ಬೇರೆಯವ್ರಿಗೆ ಕೊಡ್ತೀರಿ. ಹಾಗೆ ನಿಮ್ದೊಂದು ಸಂದರ್ಶನ ಮಾಡುವಂತ ನನಗೆ ಅನ್ನಿಸ್ತು, ಹಾಗೆ ಇಲ್ಲಿಗೆ ಬಂದೆ. ಒಂದು ಫ್ರೀಯಾಗಿ ತುಂಬಾ ಡೀಟೇಲ್ ಆಗಿ ಚೆನ್ನಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಅಷ್ಟೇನು ಮಾಹಿತಿ ಕೊಡುವಂತ ವಿದ್ಯಾಭ್ಯಾಸ ಏನೂ ಇಲ್ಲ, ನಾನು ಇದರಲ್ಲೇ ಸ್ವಲ್ಪ ಕಲಿತುಕೊಂಡದ್ದು. ನಾನು ಹೇಳಿದ್ದಕ್ಕಿಂತ ಎಷ್ಟೋ ಸೈಂಟಿಫಿಕ್ ಆಗಿ ಎಲ್ಲರೂ ಹೇಳ್ತಾರೆ. ನನಗೆ ಹೇಳಿದರಲ್ಲಿ ತುಂಬಾ ತಪ್ಪುಗಳಿರ್ಬೋದು, ಕ್ಷಮಿಸಿ. ನನಗೂ ಗೊತ್ತಿದ್ದನ್ನ ಮಾತ್ರ ನಾನು ಹೇಳಿದ್ದೆ ಅಷ್ಟೇ.
ಕರೆಕ್ಟ್. ಓಕೆ ಸರ್, ಧನ್ಯವಾದಗಳು.